ಹೂವೇ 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 ಹೂವೇ.
ಇಲ್ಲಿ ನೋಡುವಾಗ ತುಂಬಾ ಆಶ್ಚರ್ಯ ಆಯಿತು. ನಾವು ಜಸ್ಟ್ ಸ್ವಲ್ಪ ಮಾತ್ರ ಇರ್ತದೆ ಅಂತ ಕಾಣ್ತದೆ ಅಂತ ಅಂದ್ಕೊಂಡಿದ್ವಿ. ಫುಲ್ ಕೆರೆ ತುಂಬ ಫ್ಲವರ್ಸ್ ಇದೆ. ಆಮೇಲೆ ಅದನ್ನು ತುಂಬ ಜನ ಕುಯ್ಕೊಂಡು ಅದನ್ನು ಹಾಳು ಮಾಡ್ತಿದ್ದಾರೆ. ಸೊ ಅದನ್ನು ಮಾಡಬೇಡಿ. ಅದನ್ನ ಏನು ನೋಡಿರ್ತೀರ ಅದನ್ನು ಅದೇ ಥರನೇ ಇರ್ಲಿಕ್ಕೆ ಬಿಡಿ. ಯಾಕೆ ಅಂತ ಹೇಳಿದರೆ ಇವಾಗ ನಾವು ಕುಯ್ಕೊಂಡ್ವಿ ಅಂದರೆ ಆವತ್ತಿನ ದಿನಕ್ಕೆ ಆ ಹೂ ಹೋಗ್ಬಿಡತ್ತೆ. ಅದನ್ನು ಇನ್ನೂ ಎಂಜಾಯ್ ಮಾಡಬೇಕಂದ್ರೆ ಅದರಲ್ಲೇ ಇರಬೇಕು. ಅದು ಆ ಹೂ ಅದರಲ್ಲಿದ್ರೇ ಚಂದ. ಸೊ ಅದನ್ನು ಜಾಸ್ತಿ ಜನ ಏನು ಬರ್ತಿದ್ದಾರೆ ಅವರು ಅದನ್ನು ಕುಯ್ದು ಹಾಳು ಮಾಡಬೇಡಿ ಅಂತ ನಾನು ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಹೂನ ಕೆರೆಯಲ್ಲಿ ನೋಡೋದೇ ಚಂದ. ಇವಾಗ ನಾವೇನು ಇವಾಗ ನಾವು ಹೂ ಕುಯ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳಿದ ತಕ್ಷಣವೇ ಅದು ಅದರದ ಕ್ವಾಂಟಿಟಿ ಏನಾಗುತ್ತೆ ಕಮ್ಮಿ ಆಗುತ್ತೆ. ಅದನ್ನು ನಾವು ನೋಡೋ ವೀಕ್ಷಕರಿಗೆ ಅದೊಂದು ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಅದನ್ನು ಮಾಡಬೇಡಿ ಅಂತ ಹೇಳಿ ಎಲ್ಲರ ಹತ್ರನೂ ಹೇಳ್ತಾ ಇದ್ದೀನಿ. ಏನೇ ಟೂರಿಸ್ಟ್ ಅವ್ರು ಬರ್ತಾ ಇದ್ದೀರಾ, ಏನು ನೋಡ್ತಿದ್ದೀರಾ, ಅದನ್ನು ಈ ಅದರಲ್ಲಿ ಇರ್ಲಿಕ್ಕೆ ಬಿಡಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಪ್ರಕೃತಿನ ಫಸ್ಟು ಇಷ್ಟಪಡಿ, ಬಟ್ ಅದನ್ನು ಹಾಳು ಮಾಡ್ಲಿಕ್ಕೆ ನೋಡಬೇಡಿ ಅಂತ ನಾನು ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಂಡು ಇವಾಗನೇ ನೋಡ್ತಾ ಇದ್ದೀನಿ. ಒಂದಷ್ಟು ಪ್ಲಾಸ್ಟಿಕ್ ಕವರ್ಸು ಅದು ಇದು ಎಲ್ಲ ನೋಡುವಾಗ ನಮಗೇನೆ ಬೇಜಾರಾಗುತ್ತೆ. ಆ ಹೂನ ನೋಡೋಕ್ಕೆ ಅಂತ ಬಂದಾಗ ಈ ಥರದ್ದೆಲ್ಲ ನೋಡುವಾಗ ಕಷ್ಟ ಆಗುತ್ತೆ. ಯಾರು ಕುಯ್ ಕುಯ್ಕೋಬೇಡಿ, ಅದನ್ನು ಹಾಗೇನೆ ನೋಡಿ ಅದನ್ನು ಎಂಜಾಯ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಟ್ ಈ chikkamagaluru ಪ್ರದೇಶದಲ್ಲಿ ಈ ಥರದ್ದು ಒಂದು ಸೀನರೀಸ್ ನೋಡೋದು ಒಂದು ಅಪರೂಪ ಅಂತ ಅನಿಸ್ಬಿಟ್ಟಿದೆ.
ನಾನು ಸಂಜೆ ಸಮಯ ಹೀಗೆ ಬರ್ತಾ ಇದ್ದೆ, ಈ ತಾವರೆನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಎಲ್ಲರೂ ತುಂಬ ಜನ ಈ ತಾವರೆ ಬಗ್ಗೆ ಫೋಟೋಸ್ ಹಾಕಿದ್ರು, ಹಾಗಾಗಿ ಬಂದೆ.
ಹೀಗೆ ನೋಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ತಾವರೆನ ಕೀಳ್ತಿದ್ರು, ಆ, ದುಡ್ಡಿಗೆ ತಗೊಂತಿದ್ರು ತಾವರೆನ ಕಿತ್ಕೊಂಡು. ಸೊ ಅದೇನೋ ಬೇಜಾರಾಯಿತು ಆ ಥರ ನೋಡಬೇಕಾದ್ರೆ, ಯಾಕಂದರೆ ನೋಡುವಾಗ ತುಂಬ ಸುಂದರವಾಗಿ ಕಾಣಿಸುತ್ತೆ. ನಾವು ಹಿಂಗೆ ಒಂದೊಂದೇ ಒಂದೊಂದೇ ತೊಗೊಂಡೋದ್ರೆ ಏನೂ ಇರಲ್ಲ ಇಲ್ಲಿ ನೋಡೋಕ್ಕೆ. ಇಲ್ಲಿ ಬಂದಾಗ ನೋಡಿಕೊಂಡು ನಿಮ್ಮ ಪಿಕ್ಚರ್ಸ್ ಎಲ್ಲ ತೆಕ್ಕೊಂಡು ಹಾಗೆ ಹೋದರೆ ತುಂಬ ಒಳ್ಳೆಯದು. ಸುಮ್ಮನೆ ಇಲ್ಲಿ ಡಸ್ಟ್ ಹಾಕಿ ಆ ಥರ ಮಾಡಿದ್ರೆ ತುಂಬ ನಮ್ಮ ಎನ್ವೈರ್ನ್ಮೆಂಟಿಗೂ ವೇಸ್ಟ್. ನಾವು ಆ, ಈ ಸುಂದರವಾದ ದೃಶ್ಯ ನೋಡೋಕ್ಕಾಗೋದಿಲ್ಲ. ಸೊ I would request, ಸುಮ್ಮನೆ ನೋಡಿಬಿಟ್ಟು ನಿಮ್ಮ ಪಿಕ್ಚರ್ಸ್ ತೆಕ್ಕೊಂಡು ಹೋಗಿ ಅಂತ. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ನೀವು ಬಂದು ಎಂಜಾಯ್ ಮಾಡಿಬಿಟ್ಟು ಹೋಗಿ.
ಹೂವೇ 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 ಹೂವೇ.